ಸಮೃದ್ಧಿ ಗೊಬ್ಬರ ಯೂಸ್ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಗಿಡಗಳಿಗೆ, ಅಡಿಕೆ ತೋಟಕ್ಕೆ?
ಅಂದ್ರೆ ನಮ್ಮ ಅಕ್ಷಯ ಸಮೃದ್ಧಿನ ಯೂಸ್ ಮಾಡೋದ್ರಿಂದ ಏನನ ಉಪಯೋಗಗಳಂದ್ರೆ ನೋಡಿ, ಗಿಡಗಳು ನಮ್ ಗೊಬ್ಬರ ಹಾಕದ್ಮೇಲೆ ನೋಡ್ರಿ, ಇದು ಗಿಡ ಆ ಬುಡನು ಹಂಗೆ ಚೆನ್ನಾಗ್ ದಪ್ಪ ಬಂದ್, ನಾನ್ ಮೂರ್ ವರ್ಷದ ಗಿಡಕ್ಕೆ ಕೊಟ್ಟಿರೋದು.
ಹ್ಮ್ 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 ಹ್ಮ್
ಮೊದ್ಲು ನಂದು ಬ್ಯಾಕ್ ವಿಡಿಯೋ ಇದೆ ನನ್ನ ಹತ್ರ, ಸರಿನಾ? ಅದು ಅದನ್ನ ಗೊಬ್ಬರ ಹಾಕೋದ್ರಿಂದ ಬುಡ ಚೆನ್ನಾಗ್ ಸ್ಟೆಮ್ ಚೆನ್ನಾಗ್ ದಪ್ಪ ಬಂದೈತೆ.
ಹ್ಮ್ ವಾವ್.
ಪ್ಲಸ್ ನೋಡಿ, ಇದು ಅಂದ್ರೆ ಗಿಡ ನೋಡಿ ಕಪ್ಪಗಿದಾವೆ ಗಿಡ.
ಹ್ಮ್ ಹ್ಮ್ ಇದು ಎಲ್ಲಾ ತೋಟದಲ್ಲಿ ಸ ಒಂದ್ ಎಕರೆಗೆ ಸಾವಿರದಿಂದ ಇಪ್ಪತ್ನಾಲ್ಕು ಗಿಡ, ಸಾವಿರದಿಂದ ಇಪ್ಪತ್ನಾಲ್ಕು ಗಿಡ ಒಂದೇ ತರ ಇದಾವೆ.
ಹಾ ಯೆಲ್ಲೋ ಕಲರ್. ಹ್ಮ್
ಒಂದು ವಿಡಿಯೋ ತೋರಿಸ್ಬಿಡಿ.
ಒಂದೇ ತರ ಇದಾವೆ ಎಲ್ಲಾನು ಗಿಡ ಕಪ್ಪಗಿದಾವೆ.
ಹಾ, ಒಂದ್ರಕ್ಕಿಂತ ಒಂದ್ ಚೆನ್ನಾಗಿದಾವೆ ಕಪ್ಪುಗೆ.
ಹಾ ಸರ್. ಹ್ಮ್ ಮೊದ್ಲು ಯೆಲ್ಲೋ ಕಲರ್ ಇತ್ತು.
ಓಕೆ, ಆಮೇಲೆ ಆಮೇಲೆ ಇನ್ನೇನೇನೆಲ್ಲ ಪ್ರಯೋಜನ?
ಮತ್ತೆ ಇದು ಅಂದ್ರೆ ಇವಾಗ ನಾ ಭೂಮಿ ಅನ್ನೋದು ಚೆನ್ನಾಗ್ ಗ್ರೋತ್ ಆಗುತ್ತೆ, ಬೇರ್ ಚೆನ್ನಾಗ್ ಬಿಟ್ಕೊಳ್ಳುತ್ತೆ ಸರ್.
ಹೌದಾ?
ನಮ್ ನಮ್ ಸಮೃದ್ಧಿ ಗೊಬ್ಬರ ಹಾಕೋದ್ರಿಂದ ಭೂಮಿ ಭೂಮಿ ಅನ್ನೋದು ಗ್ರೋತ್ ಅಂದ್ರೆ ಚೆನ್ನಾಗಿ ಲೂಸ್ ಬರುತ್ತೆ.
ಹ್ಮ್ ಓಕೆ.
ಅದು ಲೂಸ್ ಬರೋದ್ರಿಂದ ಬೇರೆಲ್ಲ ಚೆನ್ನಾಗ್ ಹೋಗುತ್ತೆ.
ಹ್ಮ್
ಬೇರ್ ಚೆನ್ನಾಗ್ ಹೋಗಿ ಅವಾಗ ಭೂಮಿಯಲ್ಲಿ ಗ್ರೋತ್ ಆದ ತಕ್ಷಣ ಮತ್ತೆ ಪೋಷಕಾಂಶ ಎಲ್ಲ ಚೆನ್ನಾಗ್ ತಗೊಳ್ಳುತ್ತೆ.
ಹ್ಮ್
ಚೆನ್ನಾಗ್ ತಗೊಂಡು ಅವಾಗ ಸ್ಟೆಮ್ ಇಂದ ಚೆನ್ನಾಗಿ ಗಿಡನು ಡೆವಲಪ್ಮೆಂಟ್ ಬರುತ್ತೆ.
ಹ್ಮ್
ಫಸಲ್ ಗಿಡ ಅಂದ್ರೆ ಇವಾಗ ನಾಲ್ಕ್ ವರ್ಷದ ಗಿಡ ಅಲ್ವಾ, ನೀವ್ ಅಲ್ಲಿ ನೋಡಿದ್ರಿ ನೋಡ್ರಿ ಒಂಬಾಳಿ ಹೊಡ್ದೈತೆ.
ಹ್ಮ್ ಹ್ಮ್
ಒಂಬಾಳಿ ಹೊಡ್ದು ನಾಲ್ಕ್ ವರ್ಷದ ಗಿಡನೇ ಒಂಬಾಳಿ ಹೊಡ್ದು ಒಂಬಾಳಿ ಹೊಡ್ದೈತೆ.
ಹ್ಮ್
ಒಂಬಾಳಿ ಹೊಡ್ದು ಫಸಲ್ ಚೆನ್ನಾಗ್ ಬರಂದ್ರೆ ಫಸ್ಟ್ ಫಸಲ್ ನಿಲ್ಲಲ್ಲ ಅಂತಾರೆ, ಆದ್ರೂ ನಿಲ್ಲು ನಿಂತು ಆ ಟ್ವೆಂಟಿ ಫೈವ್ ಪರ್ಸೆಂಟ್ ಆದ್ರೂ ನಮ್ಗೆ ಸಿಗುತ್ತೆ ಕಾಯಿ.
ಹ್ಮ್ ಓಕೆ, ಇದು ನಿಮ್ದು ಭೂಮಿ ಸಡಲಿ ಆಗುತ್ತೆ, ಒಂಬಳೆ ಚೆನ್ನಾಗಿ ಕೊಡುತ್ತೆ, ಗಿಡ ಕಲರ್ ಬರುತ್ತೆ.
ಆತರ
ಇನ್ನೆಲ್ಲ ಪ ಇನ್ನೇನೇನೆಲ್ಲ ಪ್ರಯೋಜನ ಸಮೃದ್ಧಿ ಗೊಬ್ಬರ ಯೂಸ್ ಮಾಡೋದ್ರಿಂದ, ಅಕ್ಷಯ ಸಮೃದ್ಧಿ ಯೂಸ್ ಮಾಡೋದ್ರಿಂದ?
ಸಾಯಿಲ್ ಚೆನ್ನಾಗ್ ಗ್ರೋತ್ ಆಗುತ್ತೆ sir.
ಹ್ಮ್
First of all soil ಚೆನ್ನಾಗ್ ಗ್ರೋತ್ ಆಗುತ್ತೆ, ಗಿಡ ಚೆನ್ನಾಗಿ ಕಪ್ಪಗ್ ಚೆನ್ನಾಗ್ ಬರುತ್ತೆ.
ಹ್ಮ್ ಹ್ಮ್
ಅಂದ್ರೆ ಗಿಡಗಳು ಇಳುವರಿ ಚೆನ್ನಾಗ್ ಬರುತ್ತೆ.